ಕೋಲಾರದಲ್ಲಿ ತಾಪಮಾನ 40 ಡಿಗ್ರಿ ಸೆಲ್ಸಿಯಸ್ನೊಂದಿಗೆ ದಾಖಲೆ ಪ್ರಮಾಣದಲ್ಲಿ ಏರಿಕೆಯಾಗಿದ್ದು, ಜಾಗತಿಕ ತಾಪಮಾನದ ಬಿಸಿ ಜಿಲ್ಲೆಗೂ ತಟ್ಟಿದೆ. ಕಳೆದ ಒಂದು ವಾರದಿಂದ ಪೂರ್ವ ಮುಂಗಾರು ಆರಂಭವಾಗಿದ್ದು, ಜಿಲ್ಲೆಯ ಹಲವು ಭಾಗಗಳಲ್ಲಿ ಮಳೆಯಾಗಿ ತಾಪಮಾನ ಕೊಂಚ ಮಟ್ಟಿಗೆ ಇಳಿದಿದ್ದು 30 ಡಿಗ್ರಿ ಸೆಲ್ಸಿಯಸ್ಗೆ ತಲುಪಿದೆ.
ನೀವು ಗ್ಲೋಬಲ್ ವಾರ್ಮಿಂಗ್ ಅಂತ ಏನು ಕರೀತಾ ಇದ್ದೀವಿ,
ದೂರದರ್ಶನದೊಂದಿಗೆ ಪರಿಸರವಾದಿ ಕೋಟಿಗಾನಹಳ್ಳಿ ರಾಮಯ್ಯ, ಜಾಗತಿಕ ತಾಪಮಾನದಿಂದಾಗಿ ಕೋಲಾರದಲ್ಲೂ ಬಿಸಿಲ ತೀವ್ರತೆ ಏರಿಕೆಯಾಗಿದ್ದು, ಇಂತಹ ಪರಿಸ್ಥಿತಿ ಹಿಂದೆಂದೂ ಕಂಡಿರಲಿಲ್ಲ ಎಂದರು.
ಯಾವತ್ತೂ ಕೂಡ ಇದುವರೆಗೂ ಈ ಮಟ್ಟಕ್ಕೆ ಹೋಗಿರಲಿಲ್ಲ. ಇಲ್ಲಿನ ಧಗೆ ಮತ್ತು ಸೆಕೆ ಮತ್ತು ಇಲ್ಲಿನ ಉಷ್ಣತೆ ಅಷ್ಟು ಏರಿರಲಿಲ್ಲ. ಈ ಬಾರಿ ಏರ್ತಾ ಇದೆ ಅಂದರೆ ಇದೊಂದು ಅಪಾಯದ ಮುನ್ಸೂಚನೆ ಅಂತ ನಾವು ಭಾವಿಸ್ಕೋಬೇಕು. ನಮ್ಮ ಮಕ್ಕಳಿಗೆ ಪಠ್ಯಗಳಲ್ಲಿ ಹವಾಮಾನ ಏನು ಕರಿತೀವಿ ನಾವು, ವೈಪರೀತ್ಯ ಏನಿದೆ ಆ ವೈಪರೀತ್ಯದ ಬಗ್ಗೆ ದೊಡ್ಡ ತಿಳುವಳಿಕೆಗಳನ್ನು ಕೊಡೋ ರೀತಿಯಲ್ಲಿ ನಾವು ಅವರನ್ನು ಬೆಳೆಸ್ಬೇಕಾಗ್ತದೆ.
ಕನ್ನಡದಲ್ಲಿ.
ಸಾಹಿತಿ ಸ. ರಘುನಾಥ್, ತಾಳೆಹಣ್ಣಿನಲ್ಲಿ ನೀರಿನ ಅಂಶ ಹೆಚ್ಚಿರುವ ಕಾರಣ ದೇಹವನ್ನು ತಂಪು ಮಾಡುತ್ತದೆ. ಹೀಗಾಗಿಯೇ ಬಿಸಿ ಶಾಖದಿಂದ ಕಂಗಾಲಾಗಿರುವ ಜನಸಾಮಾನ್ಯರು ತಂಪು ಪಾನೀಯ ಬದಲಿಗೆ ತಾಳೆಹಣ್ಣು ಹೆಚ್ಚಾಗಿ ಸೇವಿಸುತ್ತಾರೆ. ತಮಿಳುನಾಡು ಮತ್ತು ಆಂಧ್ರಪ್ರದೇಶದ ಕರಾವಳಿಯಲ್ಲಿ ಬೆಳೆಯುವ ತಾಳೆಹಣ್ಣು ದೇಹ ತಂಪು ಮಾಡುವುದರಿಂದ ಇದಕ್ಕೆ ಭಾರೀ ಬೇಡಿಕೆ ಇದೆ ಎಂದು ಹೇಳಿದರು.
ಆಹಾರ ಮತ್ತು ಈ ಬಟ್ಟೆ,
ಕೋಲಾರ ನಗರ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿ ಡಾ ರಮೇಶ್, ಬೇಸಿಗೆಯಲ್ಲಿ ಉಷ್ಣಾಂಶ ಎದುರಿಸಲು ಪೌಷ್ಟಿಕ ಭರಿತ ಆಹಾರ ಸೇವನೆಯಿಂದ ನಿರ್ಜಲೀಕರಣ ಆಗದಂತೆ ಎಚ್ಚರ ವಹಿಸಬೇಕೆಂದು ತಿಳಿಸಿದರು.
ಸಾರು ಯಾವ್ದಾದ್ರು ಒಂದು ಎರಡು ತಗೊತಾ ಇದ್ರೆ ಆಗೋದಿಲ್ಲ. ಅದ್ರ ಜೊತೆಗೆ ತರಕಾರಿಗಳು, ವಿಟಮಿನ್ಸ್ ಮತ್ತು ನ್ಯೂಟ್ರಿಷನ್ಸ್ ಇರೋಂಥ ತರಕಾರಿಗಳು ಎಲ್ಲ ಉಪಯೋಗಿಸಿದ್ರೆ ಬಹಳ ಒಳ್ಳೆಯದು.